ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡದ ಬಿಗ್ ಬಾಸ್ ಇನ್ನೇನು ಶುರುವಾಗೇ ಬಿಡ್ತು. ಭಾನುವಾರ ಸಂಜೆ ಆರು ಗಂಟೆಗೆ ಯಾರೆಲ್ಲ ಸ್ಪರ್ಧಿಗಳು ಭಾಗವಹಿಸ್ತಿದ್ದಾರೆ ಅನ್ನೋದು ಅಧಿಕೃತವಾಗಿ ಹೊರಬೀಳುತ್ತೆ. ಆದರೆ ನಮಗೆ ನಿಮಗೆ ಗೊತ್ತಿರದ ಸಂಗತಿಯೊಂದು ನಡೆದಿದೆ. ಈಗಾಗಲೇ ಬಿಗ್ ಬಾಸ್ನ ಹದಿನಾರು ಸ್ಪರ್ಧಿಗಳು ಈಗಾಗಲೇ ಬಿಗ್ ಬಾಸ್ ಮನೆ ಸೇರಿಯಾಗಿದೆ. ಹಾಗಾದ್ರೆ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿರೋ ಆ ಸ್ಪರ್ಧಿಗಳು ಯಾರ್ಯಾರು? ಮೊದಲ ದಿನದ ಆಟದ ಮೂಲಕವೇ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾರ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಅನ್ನೋದು ಕನ್ನಡ ರಿಯಾಲಿಟಿ ಶೋನಲ್ಲೇ ಅತ್ಯಂತ ದೊಡ್ಡ ಶೋ. ಈ ಬಾರಿ ಬಿಗ್ ಬಾಸ್ ಬಗೆಗಿನ ಕ್ರೇಜ್ ಸಿಕ್ಕಾಪಟ್ಟೆ ಹೆಚ್ಚಾಗಿದೆ. ಕಳೆದ ಬಾರಿ ಬಿಗ್ ಬಾಸ್ ಶುರುವಾಗೋದಿಕ್ಕೂ ಮೊದಲು ಇಷ್ಟರ ಮಟ್ಟಿಗಿನ ಕ್ರೇಜ್ ಇರಲಿಲ್ಲ. ಯಾಕಂದ್ರೆ ಸೀಸನ್ ನೈನ್ ಸಿಕ್ಕಾಪಟ್ಟೆ ಬೋರ್ ಹೊಡ್ಸಿತ್ತು. ಇದೇನ್ ಬಿಗ್ ಬಾಸ್ ಬಿಡು ಅನ್ನೋ ಮಟ್ಟಿಗೆ ಜನ ಅಂತಿದ್ರು. ಆದ್ರೆ ಕಳೆದ ಬಾರಿಯ ಬಿಗ್ ಬಾಸ್ ಹತ್ತು ಸೀಸನ್ಗಳಲ್ಲೇ ಸೃಷ್ಟಿಯಾಗದ ಇತಿಹಾಸ ಸೃಷ್ಟಿಸಿತ್ತು. ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿ ಬಂದಿದ್ರು, ಒಂದು ವಾರ ಜೈಲಲ್ಲೂ ಇದ್ರು. ಸಂಗೀತ ಹಾಗೂ ಡ್ರೋನ್ ಪ್ರತಾಪ್ ಆಸ್ಪತ್ರೆ ಪಾಲಾಗಿದ್ರು. ಕೊನೆಗೆ ಡ್ರೋನ್ ಪ್ರತಾಪ್ ಆತ್ಮಹತ್ಯೆ ಯತ್ನ ಮಾಡಿದ್ದಾರೆ ಅನ್ನೋ ಸುದ್ದಿಯೂ ಆಗಿತ್ತು. ಹೀಗಾಗಿ ಬಿಗ್ ಬಾಸ್ ಮನೆ ಅನ್ನೋದು ಕುರುಕ್ಷೇತ್ರವಾಗಿತ್ತು. ಬಿಗ್ ಬಾಸ್ನ ಬಾಯಿಗೆ ಬಂದಂತೆ ಬೈತಿದ್ದ ಜನರು ಬಿಗ್ ಬಾಸ್ ಅನ್ನೇ ಇಷ್ಟಪಟ್ಟು ನೋಡ್ತಿದ್ರು. ಈ ಎಲ್ಲ ಕಾರಣದಿಂದಾಗಿ ಬಿಗ್ ಬಾಸ್ ಅತಿ ಹೆಚ್ಚು ಟಿ ಆರ್ ಪಿ ಪಡೆದಿತ್ತು. ಈ ಗೆಲುವನ್ನ ನೋಡಿರೋ ಬಿಗ್ ಬಾಸ್ ಟೀಮ್ ಈ ಬಾರಿಯೂ ಮನೆಯಲ್ಲಿ ಬೆಂಕಿ ಹಚ್ಚೋ ಕೆಲಸಕ್ಕೆ ಮುನ್ನುಡಿ ಇಡ್ತಿದೆ. ಅದುವೇ ಸ್ವರ್ಗ ನರಕ ಅನ್ನೋ ಕಾನ್ಸೆಪ್ಟ್. ಇದ್ರ ಬಗ್ಗೆ ಹೇಳೋದಿಕ್ಕೂ ಮೊದಲು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟವರ ಬಗ್ಗೆ ಹೇಳಿ ಮುಗಿಸ್ತೀವಿ. ಆತ್ಮೀಯರೇ, ಈ ಬಾರಿಯ ಬಿಗ್ ಬಾಸ್ ಸ್ಪರ್ಧಿಗಳು ಈಗಾಗಲೇ ಬಿಗ್ ಬಾಸ್ ಮನೆಗೆ ಸೇರ್ಕೊಂಡಾಗಿದೆ. ಯಾಕಂದ್ರೆ ಚಾನಲ್ ಯಾಕಂದ್ರೆ ಚಾನೆಲ್ನವರೇ ಹೇಳ್ಕೊಂಡಿರುವಂತೆ ಅಧಿಕೃತವಾಗಿ ನಾಳೆ ಬಿಗ್ ಬಾಸ್ ಶೋ ಶುರುವಾಗ್ತಾ ಇದೆ. ಹೀಗಾಗಿ ಯಾವುದೇ ಸ್ಪರ್ಧಿಗಳು ಬಿಗ್ ಬಾಸ್ಗೆ ಎಂಟ್ರಿ ಆಗಬೇಕು ಅಂದ್ರೆ ಒಂದಿಷ್ಟು ರೂಲ್ಸ್ ಇದೆ. ಹೆಲ್ತ್ ಚೆಕಪ್ನಿಂದ ಹಿಡಿದು ಪ್ರತಿಯೊಂದು ತಪಾಸಣೆ ಆಗಬೇಕು. ಹೀಗಾಗಿ ಒಂದು ದಿನ ಮುಂಚೆ ಎಲ್ಲ ಸ್ಪರ್ಧಿಗಳು ಬಿಗ್ ಬಾಸ್ ಮನೆ ಸೇರ್ಕೊಂಡಿದ್ದಾರೆ. ಅದರಲ್ಲಿ ಮೊದಲನೆಯವರೇ ನಟಿ ಹರಿಪ್ರಿಯಾ. ನಟಿ ಹರಿಪ್ರಿಯಾ ಬಿಗ್ ಬಾಸ್ಗೆ ಹೋಗಿರೋದು ಕನ್ಫರ್ಮ್. ಇವರ ಹೆಸರು ಓಡಾಡ್ತಿದ್ದಂತೆ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಹಾಕಿದ್ರು. ನಾನು ಬಿಗ್ ಬಾಸ್ ಮನೆಗೆ ಹೋಗ್ತಿಲ್ಲ, ನನಗೆ ನನ್ನ ಮನೆಯೇ ಬಿಗ್ ಬಾಸ್ ಮನೆ ಅಂತ ಬರ್ಕೊಂಡಿದ್ರು. ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಬಿಗ್ ಬಾಸ್ಗೆ ಹೋಗೋರು ಯಾರೂ ಕೂಡ ಬಿಗ್ ಬಾಸ್ಗೆ ಹೋಗ್ತಿದ್ದೀನಿ ಅಂತ ಹೇಳ್ಕೊಳ್ಳೋದಿಲ್ಲ. ಬಿಗ್ ಬಾಸ್ಗೆ ಹೋಗೋ ಬಗ್ಗೆ ಸುಳಿವು ಕೂಡ ಕೊಡುವಂತಿಲ್ಲ. ಇದು ಬಿಗ್ ಬಾಸ್ನ ರೂಲ್ಸ್. ಇನ್ನು ಎರಡನೆಯವರು ಕಿರಣ್ ರಾಜ್. ಕಿರಣ್ ರಾಜ್ ಕೂಡ ಬಿಗ್ ಬಾಸ್ ಮನೆ ಸೇರ್ಕೊಂಡಾಗಿದೆ. ಸದ್ಯ ಕಿರಣ್ ರಾಜ್ ಕೈಯಲ್ಲಿ ಯಾವುದೇ ಪ್ರಾಜೆಕ್ಟ್ ಇಲ್ಲ. ಈ ಸಿನಿಮಾ ರಿಲೀಸ್ ಆಗಿ ಹದಿನೈದು ದಿನದ ಮೇಲಾಯಿತು. ಹೇಳ್ಕೊಳ್ಳುವಂತ ಸಕ್ಸಸ್ ಏನೂ ಸಿಗ್ತಿಲ್ಲ. ಇತ್ತ ಯಾವುದೇ ಹೊಸ ಸೀರಿಯಲ್ ಕೂಡ ಬರ್ತಿಲ್ಲ. ಹೀಗಾಗಿ ಕಿರಣ್ ರಾಜ್ ಬಿಗ್ ಬಾಸ್ಗೆ ಹೋಗಿರೋದು ಕನ್ಫರ್ಮ್. ಆತ್ಮೀಯರೇ, ಇನ್ನು ಮೂರನೆಯವರು ನಟಿ ಭಾವನಾ ಮೆನನ್. ನಟಿ ಭಾವನಾ ದಕ್ಷಿಣ ಭಾರತದ ಸುಪ್ರಸಿದ್ಧ ನಟಿ. ಕನ್ನಡದಲ್ಲೇ ಹಲವಾರು ಸಿನಿಮಾ ಮಾಡಿದ್ದಾರೆ. ಜಾಕಿಯಿಂದ ಹಿಡಿದು ವಿಷ್ಣುವರ್ಧನ ರೋಮಿಯೋ, ವಜ್ರಕಾಯ ಟು ಸೇರಿದಂತೆ ಕನ್ನಡದಲ್ಲೇ ಹಲವಾರು ಸಿನಿಮಾಗಳನ್ನ ಮಾಡಿದ್ದಾರೆ. ಇವರ ಗಂಡ ಬೇರ್ಯಾರೂ ಅಲ್ಲ, ಅಚ್ಚ ಕನ್ನಡಿಗ. ಕರ್ನಾಟಕದ ಸೊಸೆಯಾಗಿರೋ ಭಾವನಾ ಸಂಸಾರದ ಬಗ್ಗೆ ಇತ್ತೀಚೆಗೆ ದೊಡ್ಡ ಸುದ್ದಿಯಾಗಿತ್ತು. ನಟಿ ಭಾವನಾ ಡಿವೋರ್ಸ್ ಕೊಡ್ತಿದ್ದಾರೆ ಅನ್ನೋ ಸುದ್ದಿ ಹಬ್ಬಿತ್ತು. ಈ ಸುದ್ದಿ ಹರಡಿರೋ ಬೆನ್ನಲ್ಲೇ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಇನ್ನು ನಾಲ್ಕನೆಯವರು ನಟಿ ನಭಾ ನಟೇಶ್. ಶಿವರಾಜ್ ಕುಮಾರ್ ಅವರ ವಜ್ರಕಾಯ ಸಿನಿಮಾ ನೋಡಿದವರು ಇವರನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ ಬಿಡಿ. ಕನ್ನಡದಲ್ಲಿ ಅಭಿನಯಿಸಿದ್ದು ಇದೇ ಮೊದಲ ಸಿನಿಮಾ. ಅಪ್ಪಟ ಕನ್ನಡದ ಈ ಪ್ರತಿಭೆ ತೆಲುಗಿನಲ್ಲೂ ದೊಡ್ಡ ಹೆಸರು ಮಾಡಿದ್ದಾರೆ. ಆದ್ರೆ ಆಕ್ಸಿಡೆಂಟ್ ಆದ್ಮೇಲೆ ಇವರಿಗೆ ಮೊದಲಿದ್ದ ಬೇಡಿಕೆ ಈಗಿಲ್ಲ. ಅಲ್ಲೊಂದಿಲ್ಲೊಂದು ಸಿನಿಮಾ ಮಾಡ್ತಿದ್ದಾರೆ ಬಿಟ್ರೆ ಅಷ್ಟಾಗಿ ಕಾಣಿಸ್ಕೊಳ್ತಿಲ್ಲ. ಹೀಗಾಗಿ ಸಿನಿಮಾ ರಂಗದಲ್ಲಿ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡೋದಕ್ಕೆ ನೋಡ್ತಿರೋ ನಭಾ ನಟೇಶ್ ಬಿಗ್ ಬಾಸ್ ಮನೆಗೆ ಎಂಟ್ರಿಯಾಗಿದ್ದಾರೆ. ಇನ್ನು ಐದನೆಯವರು ಇನ್ಸ್ಟಾಗ್ರಾಮ್ ಸುಂದರಿ ಭೂಮಿಕಾ ಬಸವರಾಜ್. ಭೂಮಿಕಾ ಬಸವರಾಜ್ ಬಿಗ್ ಬಾಸ್ಗೆ ಬರ್ತಾರೆ ಅನ್ನೋದು ಇವತ್ತಿನ ಮಾತಲ್ಲ ಬಿಡಿ. ಎರಡ್ ಮೂರು ಸೀಸನ್ನಿಂದಲೂ ಇವರು ಬಿಗ್ ಬಾಸ್ಗೆ ಬರ್ತಾರೆ ಅನ್ನೋ ಟಾಕ್ ಇತ್ತು. ಆದ್ರೆ ಅದ್ಯಾಕೋ ಮನ್ಸು ಮಾಡಿರ್ಲಿಲ್ಲ. ರೀಲ್ಸ್ನಲ್ಲಿ ಸೊಂಟ ಕುಣಿಸೋ ಸುಂದರಿ ಈ ಬಾರಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಾಗಿದೆ. ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿರೋ ಆರನೇ ಸ್ಪರ್ಧಿ ಬೇರ್ಯಾರೂ ಅಲ್ಲ, ಸತ್ಯ ಧಾರಾವಾಹಿಯ ನಟಿ ಗೌತಮಿ ಜಾಧವ್. ನಟಿ ಗೌತಮಿ ಸತ್ಯ ಧಾರಾವಾಹಿ ಮುಗಿದ್ಮೇಲೆ ಯಾವೊಂದು ಪ್ರಾಜೆಕ್ಟ್ನಲ್ಲೂ ಕಮಿಟ್ ಆಗಿಲ್ಲ. ಆದ್ರೆ ವಾರದ ಹಿಂದೆ ಒಂದು ಪೋಸ್ಟ್ ಹಾಕಿದ್ರು. ನಾನು ಹೊಸ ಕನಸಿನೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಬರ್ಕೊಂಡಿದ್ರು. ಅದು ಬೇರೇನೂ ಅಲ್ಲ, ಬಿಗ್ ಬಾಸ್. ನಟಿ ಗೌತಮಿ ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗಿದ್ದಾರೆ. ಇನ್ನು ಏಳನೇ ಸ್ಪರ್ಧಿ ಹಿರಿಯ ನಟ ನಿರ್ದೇಶಕ ಎಸ್ ನಾರಾಯಣ್ ಪುತ್ರ ಪಂಕಜ್. ನಟ ಪಂಕಜ್ಗೆ ಬಣ್ಣದ ಬದುಕು ಅನ್ನೋದು ಕೈ ಹಿಡಿಲೇ ಇಲ್ಲ. ಹೀಗಾಗಿ ಬಿಗ್ ಬಾಸ್ನಲ್ಲಿ ಅದೃಷ್ಟ ಪರೀಕ್ಷೆಗೆ ನಿಂತಿದ್ದಾರೆ. ಈ ಸ್ಟಾರ್ ನಟ ನಟಿಯರ ಜೊತೆ ಇನ್ನೂ ಒಂದಿಷ್ಟು ದೊಡ್ಡ ದೊಡ್ಡ ಕಲಾವಿದರ ದಂಡೆ ಬಿಗ್ ಬಾಸ್ ಮನೆ ಸೇರ್ಕೊಂಡಿದೆ. ನೋಡೋಣ, ಒಂದು ದಿನದಲ್ಲಿ ನಮ್ಮೆಲ್ಲ ಗೊಂದಲಕ್ಕೆ ಬಿಗ್ ಬಾಸ್ನವರೇ ತೆರೆ ಎಳೆಯಲಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.